Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನಲವತ್ನಾಲ್ಕನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಚ್ ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಸುಮದರಾಜನು ಮಾಡಿದ ಹನ್ನೆರಡು ವರ್ಷಗಳ ಘೋರವಾದಂಥ ತಪಸ್ಸಿನ ಪರಿಣಾಮವಾಗಿ ಚಿಂತಿತನಾದಂಥ ದೇವೇಂದ್ರ ಆ ತಪೋಭಂಗವನ್ನುಂಟು ಮಾಡುವುದಕ್ಕಾಗಿ ಕಾಮನನ್ನು ಕರೆದು, ನಾನು ನೀನು ತಪಸ್ವಿಗಳಿಗೆ ವಿರೋಧಿಗಳಲ್ಲವೇ ಎಂಬುದಾಗಿ ಮಂತ್ರಾಲೋಚನೆ ಮಾಡಿ ತಪೋಭಂಗಕ್ಕೆ ಆಜ್ಞೆ ಮಾಡಿದಂಥ ಸಂದರ್ಭದಲ್ಲಿ ಕಥೆಯನ್ನು ನಿರೂಪಿಸ್ತಾ ಇದ್ದಂಥ ಮುದ್ದಣನನ್ನು ಕುರಿತು ತಡೆದು ಮನೋರಮೆ ಕೇಳ್ತಾ ಇದ್ದಾಳೆ. ಈ ಭೂಲೋಕದ ತಪಸ್ವಿಗಳಿಗೂ ದೇವಲೋಕದ ದೇವತೆಗಳಿಗೂ ಯಾವ ರೀತಿಯ ಸಂಬಂಧ, ಯಾಕೆ ಈ ರೀತಿಯ ಒಂದು ವಿಶೇಷವಾದಂಥ ಆಕ್ಷೇಪವನ್ನು ಮಾಡ್ತಾ ಇದ್ದಾನೆ, ವಿರೋಧವನ್ನು ಮಾಡ್ತಾ ಇದ್ದಾನೆ ದೇವೇಂದ್ರ ಎಂಬ ಮಾತನ್ನು ಕೇಳಿದಾಗ ಮುದ್ದಣ ಉತ್ತರಿಸ್ತಾ ಇದ್ದಾನೆ.
ಮುದ್ದಣಂ ವಚ್ಚೇರೆ ಗಣ್ಣ ಪೆಣ್ಣೆ, ವಚ್ಚೇರೆ ಗಣ್ಣ ಪೆಣ್ಣೆ, ಮೊರೆಯಂ ಪುದುವಂ ಪಾರಿತಿಲ್ಲಕ್ಕುಂ ಜತಿಗಳೊಂದು ಪುಟ್ಟು ಬಗೆಯೈಸೆ, ಜತಿಗಳೊಳ್ ಒಂದು ಪುಟ್ಟು ಬಗೆಯೈಸೆ ನೂರೇ ನಾಡಿಗರ್ ದಿನ ದಿನಂ ಬೇಳ್ವೊಂದು ಹವ್ಯಮನುಂಡುಂಡು ಸವಿಗೊಂಡ ಬೋಳೆಯರ್ ಎತ್ತಾನುಂ ಒರ್ವನ್ ಈ ನಿಚ್ಚವಲಿಯಡೆಯಿಂ ಪುರುಳ್ಗಾಣದೆ. ನೂರೇ ನಾಡಿಗರ್ ದಿನ ದಿನಂ ಬೆಳ್ವೊಂದು ಹವ್ಯವನ್ ಉಂಡುಂಡು ಸವಿಗೊಂಡ ಬೋಳೆಯರ್ ಎತ್ತಾನುಂ ಒರ್ವನ್ ಈ ನಿಚ್ಚವಲಿಯಡೆಯಿಂ ಪುರುಳ್ಗಾಣದೆ ಪಜ್ಜೆ ಬಿಟ್ಟು ತಿರುಳಂ ಸಮಂತು ಪುರುಳಂ ತೋರಿಪ ಜೋಗವೆಣ್ಗೆ ಸಂಚುಗೈಯಲೊಡೋ. ತಿರುಳಂ ಸಮಂತು ಪುರುಳಂ ತೋರಿಪ ಜೋಗವೆಣ್ಗೆ ಸಂಚುಗೈಯಲೊಡಂ ಕರುಂಬಿ ನಿರ್ನರಂ ಈ ಉಜ್ಜುಗಕ್ಕೆ ತಡೆವರ್ಪ ಕರುಂಬಿ ನಿರ್ನರಂ ಈ ಉಜ್ಜುಗಕ್ಕೆ ತಡೆವರ್ಪ ಕಳ್ಗುಡಿದರೆ ಮಾಡರೋ ಒಚ್ಚೇರೆ ಗಣ್ಣ ಪೆಣ್ಣೆ ಕಳ್ಗುಡಿದರ್ ಏ ಮಾಡರೋ. ನೂರುಂ ಜನ್ನದೊಂದು ಬಲ್ಮೆಯಿಂ ಸಗ್ಗದೊಳ್ ಬಾಳ್ವ ಇಂದಿರನುಂ ಈ ಜೋಗ ಒಟ್ಟೆಯಂ ಕಂಡಿರಂ. ಜನ್ನದೊಂದು ಬಲ್ಮೆಯಿಂ ಸಗ್ಗದೊಳ್ ಬಾಳ್ವ ಇಂದಿರನುಂ ಈ ಜೋಗ ಒಟ್ಟೆಯಂ ಕಂಡಿರಂ.
ಮನೋರಮೆಯ ಪ್ರಶ್ನೆಯನ್ನು ಮುದ್ದಣ ಉತ್ತರಿಸುತ್ತಾ ಇದ್ದಾನೆ. ಆ ಉತ್ತರಿಸುವಂಥ ಸಂದರ್ಭದಲ್ಲಿ ಮನೋರಮೆಯನ್ನು ಸಂಬೋಧಿಸುವಂಥ ಒಂದು ಮಾತು ಹೀಗೆ ಬರ್ತದೆ: ಒಚ್ಚೇರೆಗಣ್ಣ ಪೆಣ್ಣೆ. ಇದು ಮುದ್ದಣ ಮನೋರಮೆಯನ್ನು ಕುರಿತು ಸಂಬೋಧಿಸುವಂತಹದ್ದು. ಒಚ್ಚೇರೆ, ಎರಡೂ ಕೈಗಳನ್ನು ಒಳಗೆ ಬಾಗಿಸಿ ಒಟ್ಟು ಸೇರಿಸಿದರೆ ಆ ಅಂಗೈಗಳು ಒಟ್ಟು ಸೇರಿದಾಗ ಬೊಗಸೆ ಆಗ್ತದೆ. ಆದರೆ ಒಂದೇ ಕೈಯನ್ನು ಹಾಗೆ ಬಾಗಿಸಿ ಒಳಮೊಗವಾಗಿ ತೋರಿಸಿದಾಗ ಅದು ಸೇರೆಯಾಗ್ತದೆ. ಒಚ್ಚೇರೆ, ಒಂದು ಸೇರೆಯ ಹಾಗೆ ಅಷ್ಟು ಅಗಲವಾದ ಕಣ್ಣು ಉಳ್ಳವಳು ಎಂಬ ಅರ್ಥ. ವಿಶಾಲಾಕ್ಷಿ ಎಂಬುದು ಒಂದರ್ಥ. ಇನ್ನೊಂದು ಅದರ ಆಕಾರ, ಈ ಸೇರೆಯ ಆಕಾರ ಒಂದು ಅಂಗೈಯನ್ನು ಒಳಬಾಗು ಮಾಡಿ ಬಿಡಿಸಿ ಇರಿಸಿದಾಗ ತೋರುವ ಆಕಾರ ಮೀನಿನ ಆಕಾರ. ಆದ್ದರಿಂದ ಮೀನಾಕ್ಷಿ ಎಂಬ ಅರ್ಥ. ಒಚ್ಚೇರೆ ಗಣ್ಣ ಪೆಣ್ಣೆ ಎಂಬಂಥ ಈ ಸಂಬೋಧನೆಯಲ್ಲಿ ವಿಶಾಲಾಕ್ಷಿ, ಮೀನಾಕ್ಷಿ ಎಂಬಂಥ ಎರಡೂ ಅರ್ಥಗಳು ಒಳಗೊಂಡಿವೆ ಎಂಬುದನ್ನು ಗಮನಿಸಬೇಕು. ಮುದ್ದಣ ಹೇಳ್ತಾನೆ, ಒಚ್ಚೇರೆಗಣ್ಣ ಪೆಣ್ಣೆ, ಯಾವ ಸಂಬಂಧದಿಂದ ಈ ಭೂಲೋಕದ ತಪಸ್ವಿಗಳಿಗೂ ದೇವಲೋಕದಲ್ಲಿರುವಂಥ ದೇವತೆಗಳಿಗೂ ವೈರ ಬಂತು ಎಂಬುದನ್ನು ಹೇಳಿದರೆ ಏನು ಹೇಳಬೇಕು? ಅದಕ್ಕೆ ಸಂಬಂಧ ಗಿಂಬಂಧ ಯಾವುದೂ ಇಲ್ಲ. ಯತಿಗಳಲ್ಲಿ, ತಪಸ್ವಿಗಳಲ್ಲಿ ದೇವತೆಗಳಿಗೆ ಒಂದು ಪುಟ್ಟು ಹೊಗೆ, ಅಂದರೆ ಜನ್ಮಾದಾರಭ್ಯ ಉಂಟಾದಂಥ ಒಂದು ಹಗೆ ಇದೆ ಎಂಬುದಾಗಿ ತಿಳಿಯಬೇಕು. ಆಮೇಲೆ ಭೂಲೋಕದಲ್ಲಿ ದೇವತೆಗಳನ್ನು ಕುರಿತು ಯಜ್ಞಗಳನ್ನು ಮಾಡ್ತಾ ಇರ್ತಾರೆ. ನೂರೇನು, ದಿನ ದಿನವೂ ಯಜ್ಞ ಆಗ್ತಾ ಇರ್ತದೆ. ನೂರು ಯಜ್ಞಗಳನ್ನು ಮಾಡಿದಂಥವನು ದೇವಲೋಕದಲ್ಲಿ ದೇವತೆಗಳಿಗೆ ಒಡೆಯನಾಗುತ್ತಾನೆ, ಇಂದ್ರ ಪದವಿ ಆತನಿಗೆ ದೊರಕುತ್ತದೆ ಎಂಬಂಥದ್ದಿದೆಯಲ್ವೇ. ನಾಡಿಗರು ಪ್ರತಿದಿನವೂ ಹೀಗೆ ಯಜ್ಞ ಮಾಡ್ತಾ ಮಾಡ್ತಾ ಆ ತ್ಯಾಗ ಮಾಡಿದಂಥ ಹವಿಸ್ಸನ್ನು ಉಂಡು ಉಂಡು ಅದರ ರುಚಿಯನ್ನು ತಿಳಿದಂಥ ಈ ದೇವತೆಗಳು ಅಲ್ಲಿ ಸುಖ ಪಡ್ತಾ ಇರ್ತಾರೆ. ಆದರೆ ಈ ಭೂಲೋಕದಲ್ಲಿ ಯಾವನೋ ಒಬ್ಬನಿಗೆ ಈ ಪ್ರತಿದಿನವೂ ಈ ರೀತಿ ಹವಿಸ್ಸನ್ನು ಸಮರ್ಪಿಸಿ ಸಮರ್ಪಿಸಿ ಮಾಡುವಂಥ ಯಜ್ಞದಲ್ಲಿ ರುಚಿ ಬಾರದೆ, ಇದರಲ್ಲಿ ವಿಶೇಷವಾದಂಥ ಅರ್ಥವನ್ನು ಕಾಣದೆ ನಾನು ಬೇರೆಯೇ ದಾರಿಯಲ್ಲಿ ನಡೆಯುತ್ತೇನೆ ಎಂಬುದಾಗಿ ನಡೆಯುವುದು ಉಂಟು. ಹಾಗೆ ತಿರುಳಂ ಸಮಂತು ಪುರುಳಂ ತೋರಿಪ ಜೋಗವಣಿಗೆ, ಜೋಗ ಅಂದರೆ ಯೋಗ, ಯೋಗ ಮಾರ್ಗದಲ್ಲಿ ಈ ಯಜ್ಞ ಮಾರ್ಗವನ್ನು ಬಿಟ್ಟು ಯೋಗ ಮಾರ್ಗವನ್ನು ಕೆಲವರು ಗಮಿಸ್ತಾರೆ ಎಂಬಂತಹದ್ದು ಇಲ್ಲಿ ಅರ್ಥ.
ಇದರಲ್ಲಿ ತಿರುಳು ಮತ್ತೆ ಹುರುಳು ಎರಡೂ ಇದೆ. ಆ ಯೋಗ ಮಾರ್ಗದಲ್ಲಿ ನಡೆದಾಗ, ಅಂದರೆ ಯೋಗ ಸ್ತ್ರೀಗೆ ಸಂಚುಗೈದಾಗ, ಆಗ ದೇವೇಂದ್ರ ಮತ್ಸರಪಟ್ಟು ಈ ಸಿದ್ಧಿಯನ್ನು ಪಡೆಯುವುದಕ್ಕೆ ತಡೆಯನ್ನು ಒಡ್ಡುತ್ತಾನೆ. ಅಂದರೆ ಯೋಗ ಮಾರ್ಗದಲ್ಲಿ ನಡೆಯುವಂಥ ತಪಸ್ವಿಗಳ ತಪಸ್ಸಿಗೆ ವಿಘ್ನವನ್ನುಂಟು ಮಾಡುವಂತಹದ್ದೇ ಇಂದ್ರನ ಪದ್ಧತಿ ಎಂಬುದರ್ಥ. ಇಲ್ಲಿ ಸ್ವಲ್ಪ ಹಾಸ್ಯಪೂರ್ಣವಾಗಿ ಮುದ್ದಣ ಹೇಳ್ತಾ ಇದ್ದಾನೆ, ಲೋಕದಲ್ಲಿ ಕಳ್ಳು ಕುಡಿದವರು ಏನೇನೋ ರೀತಿಯಲ್ಲಿ ಯಾವ್ಯಾವುದೋ ರೀತಿಯಲ್ಲಿ ವರ್ತಿಸ್ತಾ ಇರುವಂತಹದ್ದನ್ನು ಮನೋರಮೆಯೂ ನೋಡಿದಂಥವಳೇ ಇದ್ದಾಳೆ. ಆದ್ದರಿಂದ ಮುದ್ದಣ ಹೇಳ್ತಾನೆ, ಎನ್ನ ಒಚ್ಚೇರೆಗಣ್ಣ ಪೆಣ್ಣೆ, ಕಳ್ಗುಡಿದರು ಏನ್ ಮಾಡರೋ, ಕಳ್ಳು ಕುಡಿದವರು ಏನು ತಾನೇ ಮಾಡಲಿಕ್ಕಿಲ್ಲ, ಏನೂ ಮಾಡಿಯಾರು. ದೇವಲೋಕದಲ್ಲಿ ವಿಶೇಷವಾದಂಥ ಅಮೃತವನ್ನು ಉಂಡಂಥವರನ್ನು ಕುರಿತು ಈ ಮಾತನ್ನು ಹೇಳ್ತಾ ಇದ್ದಾನೆ, ಕಳ್ಳು ಕುಡಿದವರು ಏನೂ ಮಾಡಿಯಾರು ಎಂಬುದಾಗಿ. ನೂರು ಯಜ್ಞದ ಒಂದು ವಿಶೇಷವಾದಂಥ ಶಕ್ತಿಯಿಂದ, ಸಾಮರ್ಥ್ಯದಿಂದ ಸ್ವರ್ಗದಲ್ಲಿ ಸ್ವರ್ಗದ ಅಧಿನಾಥನಾಗಿ ಬಾಳ್ತಾ ಇರುವಂಥ ಇಂದ್ರನೂ ಕೂಡ ಈ ಯೋಗ ಮಾರ್ಗವನ್ನು ಕಂಡಿರಲಿಕ್ಕಿಲ್ಲ. ಯಾಕೆಂದರೆ ಆತನಿಗೆ ಯಜ್ಞದ ಫಲವನ್ನುಂಡು ಅನುಭವವಷ್ಟೇ ಹೊರತು ಯೋಗ ಮಾರ್ಗದಲ್ಲಿ ಕಠಿಣವಾದಂಥ ತಪಸ್ಸನ್ನು ಮಾಡಿದಂಥ ಅನುಭವ ಇಲ್ಲ. ಅಲ್ಲಿಗೆ ಹೋದ ಮೇಲೆ ಕಳ್ಳು ಕುಡಿದ ಅಭ್ಯಾಸ, ಅಮೃತವನ್ನುಂಡ ಅಭ್ಯಾಸ, ಅಂಥವರು ಏನು ತಾನೇ ಮಾಡಲಿಕ್ಕಿಲ್ಲ. ನಿಷ್ಕಾರಣವಾಗಿ ಆದರೂ ಒಂದು ಪುಟ್ಟುವಗೆ ಹುಟ್ಟಿನಿಂದಲೇ ಬಂದಂಥ ವಿರೋಧ ಎಂಬ ಕಾರಣದಿಂದ ತಪಸ್ವಿಗಳನ್ನು ವಿರೋಧಿಸ್ತಾ ಇದ್ದಾರೆ ಎಂಬುದಾಗಿ ಸುಮದರಾಜನ ತಪಸ್ಸಿಗೆ ಇಂದ್ರ ವಿಘ್ನವನ್ನು ಒಡರಿಸುವುದಕ್ಕೆ ಕಾರಣವನ್ನು ನಿರೂಪಣೆ ಮಾಡ್ತಾನೆ. ಮನೋರಮೆ ಹೇಳ್ತಾಳೆ.
ಮನೋರಮ ಓಂ ಪೋಕೆ ಮುಂತೆ ಮುಂತೆ ಕಾವನೇ ನೆಂಗುಂ.
ಮನೋರಮೆಗೆ ಕಥೆಯಲ್ಲಿ ಆಸಕ್ತಿ, ಪೋಕೆ ಹೋಗಲಿ ಅದು, ಅದನ್ನು ಬಿಡೋಣ, ಮುಂತೆ ಮುಂತೆ ಕಥೆ ಏನಾಯಿತು, ಕಥೆಯನ್ನು ಮುಂದುವರಿಸಿಕೊಂಡು ಹೋಗಬಹುದಲ್ಲವೇ ಎಂಬುದಾಗಿ ಹೇಳ್ತಾಳೆ. ಮತ್ತೆ ದೇವೇಂದ್ರ ಹೇಳಿದಂಥ ಮಾತಿಗೆ ಆ ಮನ್ಮಥ ಕಾಮ ಆತ ಏನು ಹೇಳ್ತಾನೆ ಎಂಬುದಾಗಿ ಆ ಕಥಾ ಸೂತ್ರವನ್ನು ಬಂಧಿಸ್ತಾ ಇದ್ದಾಳೆ.
ಮುದ್ದಣ ಅರೆನೆಂಬೆನೆ ಸುಮತಿ ಶತ್ರುಹಂಗುಸಿರ್ದುದಂ ಕೇಳ್, ಸುಮತಿ ಶತ್ರುಹಂಗೆ ಉಸಿರ್ದುದಂ ಕೇಳ್.
ಮುದ್ದಣ್ಣ ಹೇಳ್ತಾನೆ, ಕಾವನೇನೆಂಗುಂ ಎಂಬುದಾಗಿ ಆಕೆ ಮಾಡಿದಂಥ ಪ್ರಶ್ನೆ, ಕಾಮ ಏನು ಹೇಳಿದ ಅಂತೇಳಿ. ಅದಕ್ಕೆ ಮುದ್ದಣ್ಣ ಹೇಳ್ತಾನೆ, ಆರೆನೆಂಬನೆ, ನನ್ನಿಂದ ಸಾಧ್ಯ ಇಲ್ಲ. ದೇವೇಂದ್ರ ಹೇಳಿದಂಥ ಮಾತು, ದೇವೇಂದ್ರನೇ ಕಾಮನನ್ನು ಕರೆದು ಆತನನ್ನು ಉಪಚರಿಸಿ ಈ ಕೆಲಸ ಆಗಬೇಕು ಎಂಬುದಾಗಿ ಹೇಳಿದಾಗ ಕಾಮ ನನ್ನಿಂದ ಸಾಧ್ಯವಿಲ್ವಪ್ಪ ಎಂಬುದಾಗಿ ಹೇಳುವ ಸಾಧ್ಯತೆ ಇದೆಯೇ? ಆರೆನ್ ಎಂಬನೇ ಸಾಧ್ಯವಿಲ್ಲ ಎಂಬುದಾಗಿ ಹೇಳ್ತಾನೆಯೇ? ಇಲ್ಲ ಎಂಬ ಅರ್ಥ.
ಸುಮತಿ ಶತ್ರುಘ್ನನಿಗೆ ಏನು ಕಥೆ ಹೇಳಿ ಮುಂದುವರಿಸ್ತಾನೆ ಎಂಬಂಥದ್ದನ್ನು ಕೇಳು ಎಂಬುದಾಗಿ ಹೇಳ್ತಾನೆ. ಸುಮತಿ ಶತ್ರುಘ್ನನಿಗೆ ಈ ರೀತಿ ಹೇಳ್ತಾ ಇದ್ದಾನೆ. ಸುಮತಿ
ಕೇಳೈ ಆಗಳ್ ಮದನಂ ತಳ್ವದೆ ಕೋಲ್ಬಿಲ್ಗಳಂ ಕೊಂಡು. ಕೇಳೈ ಆಗಳ್ ಮದನಂ ತಳ್ವದೆ ಕೋಲ್ಬಿಲ್ಗಳಂ ಕೊಂಡು ಪೊರ ಅಡಿಯೊಳ್ ಬರ್ದಿಲರೊಡೆಯಂಗೆ ಕಾಣಿರೆ. ಪೊರ ಅಡಿಯೊಳ್ ಬರ್ದಿಲರೊಡೆಯಂಗೆ ಕಾಣಿರೆ ತನ್ನ ಬಿಲ್ಲಾಳ್ತನಮ. ಕಾಣಿರೆ ತನ್ನ ಬಿಲ್ಲಾಳ್ತನಮಂ. ಜಗದರಿಕೆಯ ಸಾಂತ ಅರೆವೆಣ್ಣಾಗನೆ ತನ್ನ ಬಿಲ್ಲಾಳ್ತನಮಂ ಕೇಳಿ. ಜಗದರಿಕೆಯ ಸಾಂತನ್ ಅರೆವೆಣ್ಣಾಗನೆ ಬಾನಗಲಂ ತೊಳೆಲ್ವ ಚಂದವಂ ಕಡೆಗೆ ತಾರೆಯಂ ಮರೆವುಗನೆ. ಬಾನಗಲಂ ತೊಳಲ್ವ ಚಂದವಂ ಕಡೆಗೆ ತಾರೆಯಂ ಮರೆವುಗನೆ. ಏತರ ಮಾತೋ ಏತರ ಮಾತೋ ಎನ್ನ ನನೆಯಂಬಿನ ಮೊನೆಗೆ ಸುಗಿದ ಹಲ್ಯಯಂ ನೀವೇ ಶರಣ್ಬೊಕ್ಕುದೇ ನರಿಯದುದೇ. ಎನ್ನ ನನಯಂಬಿನ ಮೊನೆಗೆ ಸುಗಿದ ಕಲ್ಯಯಂ ನೀವೇ ಶರಣ್ಬೊಕ್ಕುದೇ ನರಿಯದುದೇ. ಪೋ ಬಡಗೊಂದೆ ದವಸಿ ಏವಂ ಬಡಗೊಂದೆ ದವಸಿ ಏವಂ ಆ ಜೋಗವಟ್ಟಿಗೆಯುಂ ಆ ಬೆಳ್ಜಡೆಯುಂ ಆ ಬೆಂಬೂದಿಯ ಪೂಸುಂ ಆ ಚಂಗಾವಿಗಪ್ಪಡದುಡೆಯುಂ ಮೇಣ ಪಾಸುಂ ದೊವಲುಂ ಎನ್ನೀ ಯಸುಗೆಯ ಕೂರಂಬಿನ ನೆನೆಯೊಂದು ಕುತ್ತೆಸಳ ಜಾಲೆಗೆ ಸೀಕರಿ ಹೋಗದೆ ಮಾಣ್ಗುಂ. ಪೋ ಬಡಗೊಂಬದವಸಿಯೇ ಆ ಜೋಗ ಒಟ್ಟಿಗೆಯುಂ ಆ ಬೆಳ್ಜಡೆಯುಂ ಆ ಬೆಂಬೂದಿಯ ಪೂಸುಂ ಆ ಚಂಗಾವಿಗಪ್ಪಡದುಡೆಯುಂ ಮೇಣ್ ಪಾಸುಂದೊವಲುಂ ಎನ್ನೀ ಯಸುಗೆಯ ಕೂರಂಬಿನ ನನೆಯೊಂದು ಕುತ್ತೆಸಳ ಚಾಲೆಗೆ ಸೀಕರಿ ಹೋಗದೆ ಮಾಣ್ಗುಂ.
ಕಾಮ ಉತ್ತರಿಸ್ತಾ ಇದ್ದಾನೆ ಇಂದ್ರನಲ್ಲಿ, ಅಯ್ಯ ಇಂದ್ರ, ತನ್ನ ಸಾಮರ್ಥ್ಯ ಏನು ಎಂಬುದನ್ನು ನಿರೂಪಿಸುವಂತಹದ್ದು ಮದನನ ಸಂದರ್ಭ. ಈಗ ತಾನು ತನ್ನ ಕೋಲು ಮತ್ತು ಬಿಲ್ಲು, ಕೋಲು ಅಂದರೆ ಬಾಣ, ಬಿಲ್ಲು, ಈ ಎರಡನ್ನೂ ತೆಗೆದುಕೊಂಡು ಒಂದು ಅಡಿ ಮುಂದಿಟ್ಟು ಬರ್ದಿಲರ ಒಡೆಯ ದೇವೇಂದ್ರ ಆತನೊಡನೆ ಹೇಳ್ತಾ ಇದ್ದಾನಂತೆ, ನನ್ನ ಸಾಮರ್ಥ್ಯ ಏನು ಎಂಬಂತಹದ್ದನ್ನು ನೀವೇ ನೋಡಿ, ನನ್ನ ಬಿಲ್ಲಾಳ್ತನವನ್ನು ನೋಡಿ, ನನ್ನ ಬಲ್ಲಾಳ್ತನವನ್ನು ನೋಡಿ, ನನ್ನ ಸಾಮರ್ಥ್ಯದಿಂದಲೇ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠನಾದಂಥ ಆ ಶಿವ ಆತ ಅರ್ಧನಾರೀಶ್ವರನಾಗಲಿಲ್ಲವೇ? ಆತ ಅರ್ಧನಾರೀಶ್ವರನಾದಂಥದ್ದು ನನ್ನ ಪರಾಕ್ರಮದಿಂದ. ಇದು ನಿನ್ನ ನೆನಪಿಗೆ ಬಾರದೆ? ಅದು ಒಂದು ಸಂದರ್ಭವಾಯಿತು. ಇನ್ನೊಂದು ಸಂದರ್ಭವನ್ನು ನಾನು ಉದ್ಧರಿಸ್ತಾ ಇದ್ದೇನೆ. ಬಾನಿನ ಅಗಲದಲ್ಲಿಯೂ ಸುತ್ತಾಡ್ತಾ ಇರುವಂಥ ಆ ಚಂದ್ರ ಕೊನೆಗೆ ತಾರೆಯ ಮರೆವೊಗಲಿಲ್ಲವೇ? ಈ ಪೂರ್ವಕಥೆಯನ್ನಾದರೂ ನೆನಪು ಮಾಡಿಕೋ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಒಂದು ಪೂರ್ವಕಥೆ. ಚಂದ್ರನು ಬೃಹಸ್ಪತ್ಯಾಚಾರ್ಯರಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ. ಆತನ ಪತ್ನಿಯಾದಂಥ ತಾರೆಗೂ ಈತನಿಗೂ ಮೋಹ ಅಂಕುರಿಸಿತು. ಬೃಹಸ್ಪತಿ ಇಲ್ಲದಂಥ ಸಮಯದಲ್ಲಿ ಚಂದ್ರ ತಾರೆಯನ್ನು ಅಪಹರಿಸಿಬಿಟ್ಟ. ಬೃಹಸ್ಪತಿ ಇದಕ್ಕಾಗಿ ಬ್ರಹ್ಮನಲ್ಲಿ ದೂರು ಕೊಟ್ಟನಂತೆ. ಬ್ರಹ್ಮ ತಾರೆಯನ್ನು ಬೃಹಸ್ಪತಿಗೆ ಒಪ್ಪಿಸುವಂತೆ ಚಂದ್ರನಿಗೆ ಹೇಳಿ ಒಪ್ಪಿಸಿದ. ಆದರೆ ಆಗ ಇನ್ನೊಂದು ಸಮಸ್ಯೆ ಉಂಟಾಗಿತ್ತು. ತಾರೆ ಚಂದ್ರನಿಂದ ಗರ್ಭವನ್ನು ಧರಿಸಿಬಿಟ್ಟಿದ್ದಳು. ಕೆಲ ಕಾಲದ ಮೇಲೆ ಜನಿಸಿದಂಥ ಮಗುವಿನ ವಿಷಯದಲ್ಲಿ ಇಬ್ಬರಿಗೂ ವಿವಾದ ಉಂಟಾಯಿತು. ಬ್ರಹ್ಮ ತಾರೆಯ ಮೂಲಕ ವಿಷಯವನ್ನು ತಿಳಿದು ಮಗು ಚಂದ್ರನಿಗೇ ಸೇರತಕ್ಕುದು ಎಂದು ನಿಷ್ಕರ್ಷ ಮಾಡಿದ. ಹೀಗೆ ಚಂದ್ರನಿಂದ ತಾರೆಯಲ್ಲಿ ಜನಿಸಿದಂಥವ ಬುಧ. ಹೀಗೆ ಬುಧನಿಗೆ ಸೌಮ್ಯ ಎಂಬಂಥ ಹೆಸರು ಬಂದಂಥದ್ದು. ಹಾಗೆ ಈ ಕಥೆಯನ್ನು ಕೂಡ ದೇವೇಂದ್ರನಿಗೆ ನೆನಪು ಮಾಡ್ತಾ ಇದ್ದಾನೆ. ಬಾನಗಲ ತೊಳಲ್ತಾ ಇರುವಂಥ ಚಂದ್ರ ತಾರೆಯನ್ನು ಮೊರೆ ಹೊಕ್ಕುದು ನನ್ನ ಬಾಣದ ಶಕ್ತಿಯಿಂದ ಅಲ್ವೇ ಅಂತೇಳಿ ಏತರ ಮಾತು. ಆದ್ದರಿಂದ ನನ್ನ ನನೆಯಂಬಿನ ಮೊನೆಗೆ ಅಹಲ್ಯೆಯನ್ನು ನೀವೇ ಶರಣಬೊಕ್ಕುದು ಏನು ಅರಿಯದುದೇ? ದೇವೇಂದ್ರನೇ ಅಹಲ್ಯಾಜಾರನಾಗಿ ಪರಿಣಮಿಸಿದಂಥ ಕಥೆಯನ್ನು ದೇವೇಂದ್ರನಿಗೆ ನೆನಪು ಮಾಡಿಕೊಡ್ತಾ ಇದ್ದಾನೆ. ಈ ಮಾತು ಅಹಲ್ಯೆಯನ್ನು ನೀವೇ ಶರಣು ಹೊಕ್ಕುದು ಏನು ಗೊತ್ತಿಲ್ಲದ ವಿಷಯವೇ? ಹೋಗಲಿ, ಈ ಬಡ ತಪಸ್ವಿ ಇವನು ಏನು ಮಾಡ್ಯಾನು, ಮಾಡ್ತಾನೆ, ಏನು ಸಾಮರ್ಥ್ಯ ಇದೆ ಇವನಿಗೆ? ಈತ ಬಡ ಗೊಂದೆದವಸಿ. ಗೊಂದೆ ಅಂತ ಹೇಳಿದರೆ ಪಶು ಎಂಬಂಥ ಅರ್ಥ. ಪಶು ಸ್ವರೂಪನಾದಂಥ ಯಾವ ಸಾಮರ್ಥ್ಯವೂ ಇಲ್ಲದ ಈ ತಪಸ್ವಿ ತಾನೇ ಏನು ಮಾಡಬಲ್ಲ? ಅವನಲ್ಲಿ ಆ ತಪಸ್ಸಿಗೆ ಬೇಕಾಗಿ ಕೆಲವು ಉಪಕರಣಗಳಿವೆ. ಏನಿದೆ? ಆ ಯೋಗ ಪಟ್ಟಿಗೆ ಇದೆ, ಆಮೇಲೆ ಆ ಬಿಳಿಯ ಜಡೆ ಇದೆ, ಆಮೇಲೆ ಆ ಬೆಂಬೂದಿ, ಬಿಸಿಯಾದ ಬೂದಿ ಅದರ ಲೇಪನ ಇದೆ, ಆ ಕೆಂಪು ಕಾವಿಯ ಬಟ್ಟೆ ಉಡುಗೆ ಇದೆ, ಆಮೇಲೆ ಆ ಒಂದು ಪಾಸುಂ ದೊವಲು, ಹಾಸಿದಂಥ ತೊಗಲು ಇದೆ. ಇವು ಯಾವುವೂ ನನ್ನ ಬಾಣದ ಎದುರಿಗೆ ನಿಲ್ಲುವಂಥವು ಅಲ್ಲ. ನನ್ನ ಹರಿತವಾದ ಬಾಣ, ಆದರೆ ಅದು ಹೂಬಾಣ, ಎಳೆ ಹೂವಿನ ಬಾಣ, ಮೊಗ್ಗೆಯ ಬಾಣ, ಅದರ ಒಂದು ಕಿರಿಯ ಎಸಳಿನ ಜ್ವಾಲೆಗೆ ಕೂಡ ಇವು ಸಂಪೂರ್ಣವಾಗಿ ನಾಶ ಆಗಿ ಹೋಗ್ತವೆ. ಆ ಒಂದು ಎಸಳಿನ ಜ್ವಾಲೆಯ ಶಕ್ತಿಯೇ ಅಷ್ಟು ಇರುವಾಗ ಇನ್ನು ಇಡೀ ಬಾಣ ಪ್ರಯೋಗ ಅಥವಾ ಐದು ಬಾಣಗಳ ಪ್ರಯೋಗ ಇವುಗಳನ್ನು ಎದುರಿಸಿ ಈತನಿಗೆ ನಿಲ್ಲಿಕ್ಕೆ ಸಾಧ್ಯವೇ ಎಂಬುದಾಗಿ ಹೇಳ್ತಾನೆ. ಮಾತ್ರ ಅಲ್ಲ, ಹೆಚ್ಚೇಕೆ ಮತ್ತು ಆತ ಮುಂದುವರಿಸಿಕೊಂಡು ತನ್ನ ಸಾಮರ್ಥ್ಯವನ್ನು ಹೇಳ್ತಾ ಹೇಳ್ತಾ ಹೋಗ್ತಾನೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್ ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.